ಸರಿ ಸರ್, ಇವ ಸೈಬರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಹ್ಞೂ ಈಗ ಸೈಬರ್ ವಿಚಾರ ಸಂಬಂಧಪಟ್ಟೆ ಆ, ಇಲ್ಲಿ ಬೆಳಗಾಂ ಸಿಟಿದಲ್ಲಿ in the last two three ಇಯರ್ಸಿಂದ ಸಾಕಷ್ಟು ಸೈಬರ್ ಕ್ರೈಮ್ ಕೇಸಸ್ ರಿಜಿಸ್ಟರ್ಡ್ ಆಗಿದೆ. ಆ, ಮುಂಚೆ ಟೈರ್ ಟು ಸಿಟೀಸ್ದಲ್ಲಿ ಮತ್ತು ವಿಲೇಜಸ್ಗಳಲ್ಲಿ ಜಾಸ್ತಿ ಇದು ಮಾಮೂಲಿ ಪ್ರಾಪರ್ಟಿ ಒಫೆನ್ಸಸ್, ಅಂದರೆ ಇದು ಎಚ್ ಬಿ ಟಿ ಮತ್ತು ರಾಬರಿ ಆ ಥರ ಭಾಳ ಜಾಸ್ತಿ ಇದ್ದಾವೆ ಮತ್ತು ಸೈಬರ್ ಕ್ರೈಮ್ ಕೇಸಸ್ ಕಮ್ಮಿ ಇದೆ. ಆದರೆ ಈಗ ಈ ಮೊಬೈಲ್ ಸ್ಪ್ರೆಡ್ ಆಗಿದ್ದರಿಂದ ಈಗ ಎಲ್ಲ ಜಾಗದಲ್ಲಿ ಈ ಸೈಬರ್ ಕ್ರೈಮ್ ಕೇಸಸ್ ಈಗ ಭಾಳ ಹೆಚ್ಚು ಆಗಿದೆ. ಇಲ್ಲಿ ನಮ್ಮ ಬೆಲ್ಗಾಮ್ ಸಿಟಿದಲ್ಲಿ ಕೂಡ ಹೋದ ವರ್ಷ ಸಾಕಷ್ಟು ಸೈಬರ್ ಫ್ರಾಡ್ ಕೇಸಸ್ ಆಗಿದೆ, ಡಿಜಿಟಲ್ ಅರೆಸ್ಟ್ ಕೇಸ್ ಕೂಡ ಆಗಿದೆ ಮತ್ತು ಈ ರೀತಿಯಲ್ಲಿ ಬೇರೆ ಬೇರೆ ಸೈಬರ್ ಫ್ರಾಡ್ ಕೇಸಸ್ ರಿಜಿಸ್ಟರ್ ಆಗಿದೆ. ಈ ಸೈಬರ್ ಕ್ರೈಮ್ ಕೇಸಸ್ ನಾ ನಾವು ಸ್ವಲ್ಪ ಸ್ಟಡಿ ಮಾಡ್ಕೊಂಡಿದ್ವಿ ಮತ್ತು ಇದರಲ್ಲಿ ನಾವು ಒಂದು ನಾವು ಏನು ನೋಡಿದ್ವಿ, it is basically about lack of awareness. ಇದರಲ್ಲಿ ಮೊದಲು ನಾವು ಏನು ಅನ್ಕೊಂಡಿದ್ವಿ, the victims will be ಬಹುಶಃ ಅವರು ಇಲಿಟರೇಟ್ ಇರಬಹುದು, ಆ ಥರ ಬಹುಶಃ ಆ ಥರ ವಿಕ್ಟಿಮ್ಸ್ ಮೇಲೆ ಬಹುಶಃ ಈ ಥರ ಸೈಬರ್ ಫ್ರಾಡ್ ಆಗಬಹುದು ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಅದು ರಿವ್ಯೂ ಮಾಡಿಕೊಂಡು we came to know that most of the victims are very well educated people. ಆದರೆ ಅವ್ರ ಹತ್ರ ಈ ಸೈಬರ್ ಕ್ರೈಮ್ ಕೇಸಸ್ ಬಗ್ಗೆ ಯಾವುದೂ ಅವೇರ್ನೆಸ್ ಇಲ್ಲ. ಆ ಉದ್ದೇಶ ಆ ಉದ್ದೇಶ ಇಂದ ನಾವು ಈ ಪ್ರಾಜೆಕ್ಟ್ ನಾವು ಶುರು ಮಾಡಿದ್ವಿ, ಪ್ರಾಜೆಕ್ಟ್ ಸೈಬರ್ ಕ್ರೈಮ್ ಅವೇರ್ನೆಸ್ ಅಂತ. ಸೊ ಸ್ಟಾರ್ಟಿಂಗ್ ಈಗ ನಾವು ಎಲ್ಲ ಕಡೆ ಈಗ ನಾವು ಈ ಥರ ಫ್ಲೆಕ್ಸಸ್ ತಾವು ಎಲ್ಲ ನೋಡಿದ್ರಿ, ಆ ಕಡೆ ಒಂದು ದೊಡ್ಡ ಇದೆ ಮತ್ತು ಇಲ್ಲಿ ಕೂಡ ಈ ಸರ್ಕಲ್ ಸುತ್ತಮುತ್ತ ನಾವು ಹಾಕಿದ್ವಿ. ಸೊ ಈ ಥರ ಪೋಸ್ಟರ್ಸ್ ಮತ್ತು ಫ್ಲೆಕ್ಸಸ್ ನಾವು ಬೇರೆ ಕಡೆ ಸಿಟಿದಲ್ಲಿ ನಾವು ಹಾಕಿದ್ವಿ. ಟೋಟಲ್ ಸದ್ಯಕ್ಕೆ we made around some seventy flexes. ಮತ್ತು ಈಗ ಕಾಲೇಜಸ್ಗಳಲ್ಲಿ ಮತ್ತು ಸ್ಕೂಲ್ಸ್ಗಳಿಗೆ ಕೂಡ ಅದು ಹೋಗಲಿಕ್ಕೆ ನಮ್ಮ ಹತ್ರ ಒಂದು ಚಾರ್ಟ್ ಇದೆ. ಮತ್ತು ಇದರಲ್ಲಿ ಮುಖ್ಯ ಏನಿದೆ, we are trying to go to government offices ಮತ್ತು medical colleges where the educated people are there. ಮತ್ತು ಈಗ ಆ, ನಾವು ಬೀಟ್ ಸರ್ವ್ ಮಾಡುವಾಗ ಕೂಡ ನಮ್ಮ ಬೀಟ್ ಕಾನ್ಸ್ಟೇಬಲ್ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಅವರು ಬೀಟ್ ಮೆಂಬರ್ಸ್ ಜೊತೆಗೆ ಈ ಸೈಬರ್ ಕ್ರೈಮ್ ಕೇಸಸ್ ಬಗ್ಗೆ ಕೂಡ ಡಿಸ್ಕಸ್ ಮಾಡಬೇಕು, ಅವ್ರಿಗೆ ಅವೇರ್ನೆಸ್ ಕೊಡಬೇಕು ಅಂತ. ಮತ್ತು ಇನ್ನೊಂದು ಈಗ ವಿಶೇಷವಾಗಿ ನಾವು ಈ number one nine three zero ಬಗ್ಗೆ ಈಗ ಬಹಳ ಅವೇರ್ನೆಸ್ ನಾವು ಕೊಟ್ಟಿದ್ದೀವಿ. ಯಾಕಂದರೆ ಮೊದಲು ಬಹಳ ಜನ they don't know that ಬಹುಶಃ ಅವ್ರಿಗೆ ಯಾವುದು ಸೈಬರ್ ಫ್ರಾಡ್ ಆಗಿದ್ರೆ ತಕ್ಷಣ ಅವರು one nine three zero call ಮಾಡಬೇಕು ಅಂದರೆ ಭಾಳ ಜನ ಅವ್ರಿಗೆ ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ ಬಂದ ನಂತರ ಮತ್ತು ನಾವು ಹೇಳಿದ್ವಿ, ಬರೋ ಟೈಮ್ ಭಾಳ ಟೈಮ್ ಹೋಗಿದೆ ಮತ್ತು ಅವರ ದುಡ್ಡು ಆಲ್ರೆಡಿ ಕಳ್ತನ ಆಗಿದೆ. ಸೊ ಅದಕ್ಕೆ ಈ ನಂಬರ್ ಬಗ್ಗೆ ಈಗ ನಾವು ಭಾಳ ಸರ್ಕ್ಯುಲೇಷನ್ ನಾವು ಕೊಟ್ಟಿದ್ವಿ.
ಸರ್, ಯಾವ ರೀತಿ ಕೇಸ್ಗಳು ಜಾಸ್ತಿ ಆಗ್ತಿದಾವೆ ಸರ್ ಬೆಳಗಾವಿ ಆನ್ಲೈನ್?
ಇದು ಸ ಆನ್ ಈಗ ಆನ್ಲೈನ್ ಕೂಡ ಈಗ ಬಹಳ ಇನ್ಕ್ರೀಸ್ ಈಗ ಆಗ್ತಾ ಇದೆ.
ಸರ್ ಈಗ
ಅದು ನಾನು ಹೇಳಿದ್ದೀನಿ ಮೊದಲು ಇನ್ ಟೈರ್ ಟು ಸಿಟೀಸ್ ಜಾಸ್ತಿ ಈ ಥರ ಎಚ್ ಬಿ ಟಿ ಇದು ಮಾಮೂಲಿ ಕಳ್ತನ ಕೇಸಸ್ ಮೊದಲು ಜಾಸ್ತಿ ಇದೆ. ಈಗ ಬೆಲ್ಗಾಮ್ ಸಿಟಿನಲ್ಲಿ ಕೂಡ ಈ ಥರ ಸೈಬರ್ ಕೇಸಸ್ ಈಗ ಬಹಳ ಜಾಸ್ತಿ ಆಗಿದೆ.
ಸರ್, ಈಗ ಡಿಜಿಟಲ್ ಏನು ಪ್ರಕರಣಗಳಿದಾವಲ್ಲ ಸರ್, ಅವು ಜನ ಹೆಂಗೆ ಮೋಸ ಹೋಗ್ತಾರೆ ಮತ್ತು ಈಗ ಎಷ್ಟು ಪ್ರಕರಣಗಳದಾವೆ ಡಿಜಿಟಲ್ ಅರೆಸ್ಟ್ ಪ್ರ ಸಂಬಂಧಪಟ್ಟಂಗೆ?
ಸಿ, ಈಗ ಸೈಬರ್ದಲ್ಲಿ it's the same as this theft. ಈಗ ಥೆಫ್ಟ್ ಕೇಸಲ್ಲಿ ಈಗ ನಮ್ಮಲ್ಲಿ will have this ಇದು ಈಗ ರಾಬರಿ ಇರ್ಬೋದು, ಹೌಸ್ ಥೆಫ್ಟ್ ಇರ್ಬೋದು, ಸೇಮ್ ಸೈಬರ್ನಲ್ಲಿ ಕೂಡ ಈ ಥರ.
ಅಂದರೆ ಎಷ್ಟೋ ಜನರಿಗೆ ಡಿಜಿಟಲ್ ಅರೆಸ್ಟ್ ಅಂದರೆ ಏನು ಅನ್ನೋದು ಗೊತ್ತಿಲ್ಲ ಸರ್ ಒಂದಷ್ಟು ಜನ.
ಹಾಂ, ಡಿಜಿಟಲ್ ಅರೆಸ್ಟ್ ಹೋದ ವರ್ಷ ನಮ್ಮಲ್ಲಿ I think around four cases ನಾವು ರಿಜಿಸ್ಟರ್ ಮಾಡಿದ್ವಿ. ಅದರಲ್ಲಿ ಕೂಡ ನಾವು ಇಬ್ಬರು ಜನ ನಾವು ಅರೆಸ್ಟ್ ಮಾಡಿದ್ವಿ. ಏನೋ ಬಾಕಿ ಆರೋಪಿಗಳು ನಾವು ಟ್ರೇಸ್ ಮಾಡಬೇಕು. ಸೈಬರ್ ಕೇಸಸ್ಗಳಲ್ಲಿ ಸ್ವಲ್ಪ ಕಷ್ಟ ಇದೆ ಈ ಆರೋಪಿಗಳು ಪತ್ತೆ ಮಾಡಲಿಕ್ಕೆ, ಯಾಕಂದರೆ ಅವರು ಫಿಸಿಕಲ್ ಆಗಿ ಅವರು ವಿಕ್ಟಿಮ್ ಹತ್ರ ಅವರು ಬರಂಗಿಲ್ಲ, ಅಡ್ರೆಸ್ ಹತ್ರ ಅವರು ಬರಂಗಿಲ್ಲ, ಎಲ್ಲ ಆನ್ಲೈನ್ ಇಂದ ಅವರು ಮಾಡ್ತಾ ಇದ್ದಾರೆ. ಆದ್ರೂ ಹೋದ ವರ್ಷ ನಮ್ಮ ಡಿಟೆಕ್ಷನ್ ಸ್ವಲ್ಪ ಚೆನ್ನಾಗಿದೆ and I think we have detected that very good case, digital arrest case ಇಲ್ಲಿ ಬೆಲ್ಗಾಮ್ನಲ್ಲಿ ಹೋದ ವರ್ಷ.
ಅಂದ್ರೆ ಎಷ್ಟು ಹಣ ರಿಕವರಿ ಆಗಿದೆ ಅಂತ ಏನಾದರೂ ಮಾಹಿತಿ ಇದೆ?
ಸರ್
ಅದು ಮಾಹಿತಿ ನನ್ನ ಹತ್ರ ಇದೆ, ಆದರೆ ಸದ್ಯಕ್ಕೆ ನಾವು ಬರೀ ಈ ಫಂಕ್ಷನ್ಗೆ ನಾನು ಬಂದಿದ್ದೀನಿ, ಅದು ನನ್ನ ಹತ್ರ ಅದು ಇಲ್ಲ.
ತಕ್ಷಣ
ಸರ್ ಈಗ ಆಧಾರ್ ಕಾರ್ಡ್ ಹೆಸರಲ್ಲೂ ಅಂದ್ರೆ ಆಧಾರ್ ಕಾರ್ಡ್ ಸೈಬ್ ಲಾಕ್ ಮಾಡದೇ ಇದ್ದವರು ಹಣನೂ ಇದಾಗ್ತಿದೆ ಅಂತ ಸರ್.
ಅದು ಕೂಡ ನಮಗೆ ಹಾಗೆ ಸುದ್ದಿ ಇದೆ. ಆ ವಿಷಯ ಬಗ್ಗೆ ಕೂಡ ಮತ್ತೆ ನಾವು ವಿಚಾರ ಮಾಡಬೇಕು.
ಸರಿ, ಆ,
ಹಿಂಡಲ್ ಸರ್, ಹಿಂಡಲ್ಗಾದಲ್ಲಿ.
ಈ ವಾಟ್ಸಪ್ಗಳಲ್ಲಿ ಲಿಂಕ್ ಕಳಿಸಿ ಇದನ್ನ ಮಾಡ್ತಾ ಇದ್ದಾರೆ, A P K file ಅದೊಂದು ಹೇಳಿ.
ಯಾವುದು? ಹೌದು, ಈಗ ಈಗ ಈ ಎ ಪಿ ಕೆ ಫೈಲ್ಸ್ ಬಗ್ಗೆ ಈಗ ಬಹಳ ಫ್ರಾಡ್ ಈಗ ಆಗ್ತಾ ಇದೆ.
ರೈತರದ್ದು
ಈಗ ಇದರಲ್ಲಿ ಏನಿದೆ, ಯಾವುದು ಅನ್ನೋನ್ ನಂಬರಿಂದ ಅಥವಾ ಯಾವುದು ಫೇಕ್ ಇದು ಕಂಪ್ಯೂಟರ್ ಜನರೇಟ್ ಮೆಸೇಜಸ್ಸಿಂದ ಮೊಬೈಲ್ಗಳಿಗೆ ಮೆಸೇಜ್ ಹೋಗ್ತಾ ಇದೆ. ಅದರಲ್ಲಿ ಬೇರೆ ಬೇರೆ ಮೆಸೇಜಸ್ ಅವರು ಹಾಕ್ತಾರೆ. ಅಮ್ಮ ಕೆಲವೊಂದು ಸರ್ತಿ ನಿಮಗೆ ಲೋನ್ ಬೇಕಾದರೆ ಈ ಲಿಂಕ್ ನೀವು ಕ್ಲಿಕ್ ಮಾಡ್ತೀರಿ, ಇಂಟ್ರೆಸ್ಟ್ ಫ್ರೀ ಲೋನ್ ನಿಮಗೆ ಸಿಗುತ್ತೆ, ಅಥವಾ ಈ ಕಮ್ಮಿ ರೇಟ್ ಕಮ್ಮಿ ಇಂಟ್ರೆಸ್ಟ್ ರೇಟ್ ನಿಮಗೆ ಲೋನ್ ಸಿಗುತ್ತೆ. ಸೊ ಬಹಳ ಜನ ಹಾಂ ಹೌದು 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 ಈ ಥರ ಬೇರೆ ಬೇರೆ ಹೆಸರಲ್ಲಿ ಬಹಳ ಜನ ಅದು ಲಿಂಕ್ ಕ್ರಿಯೇಟ್ ಮಾಡಿಕೊಂಡು ಮತ್ತು ಅವರ ಮೊಬೈಲ್ದಲ್ಲಿ ಒಂದು ಮಾಲ್ವೇರ್ ಥರ ಅದು ಆಗಿದೆ, ಮತ್ತು ಆಮೇಲೆ then get cheated out of that.
ಕಿಸಾನ್ ಸಮ್ಮಾನ್ ಯೋಜನೆ ಅಂತ.
So ಅದಕ್ಕೆ ಒಂದು ಮೆಸೇಜ್ ಎಲ್ಲರಿಗೆ ನಾನು ಕೊಡ್ತಾ ಇದ್ದೀನಿ, ಅನ್ನೋನ್ ನಂಬರ್ಸ್ ಕಡೆಯಿಂದ ಅಥವಾ ಯಾವುದು ಕಡೆಯಿಂದ ಯಾವುದು ಮೆಸೇಜಸ್ ಬಂದರೆ ಕ್ಲಿಕ್ ಆನ್ this link ಅಂತ ಕ್ಲಿಕ್ ಮಾಡೋ ಮುಂಚೆ ನಾವು ಕರೆಕ್ಟಾಗಿ ನಾವು ಯೋಚನೆ ಮಾಡಬೇಕು, ಯಾಕಂದರೆ ಭಾಳ ಸತಿ ಅದು ಫ್ರಾಡ್ ಲಿಂಕ್ ಇರಬಹುದು. Thank you thank you.